ಅಂದ್ರೆ ಇವತ್ತು ನಮ್ಮ ಅಫಿಷಿಯಲ್ ಆಗಿ ಕ್ಲಾಸ್ ಆಗಿ, ಅಂದ್ರೆ ಸಿನಿಮಾಗಳನ್ನ ಆಯ್ಕೆ ಮಾಡೋದಾಗ್ಲಿ, ಅವರ ಸಂಸ್ಥೆಯಲ್ಲಿ ಸಿನಿಮಾನ ನಡೆಸ್ಕೊಳ್ಳೋದಾಗ್ಲಿ, ಆ ಶಕ್ತಿ ಇವತ್ತು ಯೋಗಿ ಚಿರಾಜ್ಗೆ ಮತ್ತೆ ಕಾರ್ತಿಕ್ ಇದೆ. ಅಗೇನ್ ಕಾರ್ತಿಕ್ ಅಂಡ್ ಯೋಗಿ ಚಿರಾಜ್. ಈಗ ನೀವಿಬ್ರು ಇರೋದಕ್ಕೆ ಒಳ್ಳೇದು, ನಮ್ಮ ಕೃಷ್ಣ ಜಗದೀಶ್ ಇರೋದಕ್ಕೆ ಒಳ್ಳೇದು. ಬೇರೆ ಮೊದ್ಲಾಗಿದ್ರೆ ಇಂಡಸ್ಟ್ರಿಲಿ ಇಬ್ಬರಿದ್ದಾಗ ಯಾರು ಮೊದಲೇ ಹೆಸರು ಹೇಳ್ತೀವೋ ಅವ್ರು ಮುಖ್ಯ ಆಗ್ಬಿಡೋರು, ಸೆಕೆಂಡ್ ಹೆಸರು ಹೇಳಿದಾಗ ಅವ್ರ ಮೇಲೆ ಕೋಪ ಬಂದ್ಬಿಡೋದು. ಜಯಣ್ಣ ಬೋಗಣ್ಣ, ಬೋಗಣ್ಣನ ಹೆಸರು ಹೇಳ್ಬಿಟ್ರೆ ಇದಾಕ್ಲಾ ಬರೀ ಅವನ ಹೆಸರು ಹೇಳು ಮತ್ತೆ ಅಂತ ಹೇಳೋರು. ಜಯಣ್ಣ ಅಯ್ಯೋ ಹೋಗ್ಲಿ ಬಿಡು ಅನ್ನೋರು. ಹಂಗೆಲ್ಲ ಇಲ್ಲ ಈಗ. ಈಗ ಕಾಮನ್ ಆರಾಮಾಗಿದೆ. ಯೋಗಿನೂ ಹೇಳ್ಬೋದು, ಕಾರ್ತಿಕ್ ಹೇಳ್ಬೋದು, ಕಾರ್ತಿಕ್ ಹೇಳ್ಬೋದು, ಯೋಗಿನೂ ಹೇಳ್ಬೋದು, ಕೃಷ್ಣನೂ ಹೇಳ್ಬೋದು, ಜಗದೀಶ್ ಹೇಳ್ಬೋದು.
ಹೌದು,
ಸೊ ಅಷ್ಟೊಂದು ಮುಂದುವರೆದಿದೆ ಇವತ್ತು ಇಂಡಸ್ಟ್ರಿಯಲ್ಲಿ. ಸೊ
ಹಿಟ್ ಜೋಡಿಗಳೆಲ್ಲ.
ಜಗದೀಶ್ ಎಲ್ಲ ಖುಷಿ ಆಗತ್ತೆ ಇವತ್ತು ನೀವೆಲ್ಲ ಸೇರಿರೋದು. 100% ಎಲ್ಲ ಒಟ್ಟಿಗೆ ಕೆಲಸ ಮಾಡೋಣ. ವಾಸುಕಿ ಒಂದು ಒಳ್ಳೊಳ್ಳೆ ಸಾಂಗ್ ಮಾಡಪ್ಪ, ನಮಗೂ ತುಂಬಾ ಚೆನ್ನಾಗಿರುತ್ತೆ. ದಿಗಂತ್ ಅವ್ರ ಜೊತೆ ಸೇರ್ಬೇಡ, ನೀನ್ ಸೇರಿದ್ರೆ ಬರೀ ಹಾಡು ಹೇಳ್ಕೊಟ್ಬಿಡ್ತಾರೆ ಆಮೇಲೆ. ಯಾಕಂದ್ರೆ ನಮ್ ದಿಗಂತು ಯಾವುದೇ ಬಾಲಿವುಡ್ ಹೀರೋಗಿನ ಕಮ್ಮಿ ಇಲ್ಲ. ಒಬ್ಬ ಬಾಲಿವುಡ್ ನಟನ ಹತ್ತಿರದಿಂದ ನಾವೇನ್ ನೋಡ್ತೀವೋ ಆ ಥರ ನನಗೆ ನೋಡ್ದಂಗಾಗತ್ತೆ. ಮಾತಾಗ್ಬೋದು, ನಡೆ ನುಡಿ ಆಗ್ಬೋದು, ಅವೆಲ್ಲ ನಮಗ್ ಬರಲ್ಲ, ನಮ್ಗೆ ಅದು ಗೊತ್ತೇ ಇಲ್ಲ.
ನಾವು ಲೋಕಲ್,
ಮ್ಯಾನ್ ಲವ್ಲಿ ಮ್ಯಾನ್ ಹಂಗೆ ನಮ್ಗೆ ಬರಲ್ಲ.
ನಾವೆಲ್ಲ ಏನೋ ಹಾಗೆ. ಆ ಸಿನಿಮಾ ಡೈಲಾಗ ವಿಜಯ್ ಸರ್, ನಿಮ್ಮ ಸಿನಿಮಾ ಡೈಲಾಗ್ ಒಂದು ಬೇಕು ಅಂತ ಅಭಿಮಾನಿಗಳು ಆಸೆ ಪಡ್ತಾರೆ.
ಒಂದ್ ನಿಮಿಷ ಹೇಳ್ತೀನಮ್ಮ, ಹೇಳ್ತೀನಿ. ಸೊ ಕೊನೆಯದಾಗಿ ಈ ಸಿನಿಮಾ ತುಂಬಾ ಚೆನ್ನಾಗಾಗತ್ತೆ. ಜೊತೆಯಲ್ಲಿ ಇನ್ನೊಂದು ಲಕ್ಕಿದೆ, ಏನಂದ್ರೆ ಈ ಸಿನಿಮಾಗೆ ಗುಡ್ ಲಕ್ ಆಗುತ್ತೆ.
That's so sweet sir. ನನಗೆ ಒಂದು ವಿಷಯ ಇಲ್ಲಿ ಹೇಳಲೇಬೇಕು. ಸಹಜವಾಗಿ ನಾವು ಸಿನಿಮಾ ಗೆಲ್ಲುತ್ತೆ ಅಂದಾಗ ನಾವು ಹೀರೋ ಇಂದ ಅಂತ ಅನ್ಕೊಂತೀವಿ, ಆದ್ರೆ ಅವರು ಒಬ್ರು ನಿರ್ದೇಶಕರಾಗಿ, ಟೆಕ್ನಿಷಿಯನ್ ಆಗಿ ಈ ಸಿನಿಮಾ ಗೆಲ್ಲೋದಕ್ಕೆ ಮುಖ್ಯ ಕಾರಣ ಒಬ್ರು ಡೈರೆಕ್ಟರ್ ಆಗ್ತಾರೆ ಅಂತ ಹೇಳ್ತಾರಲ್ಲ, ಆ ಟೆಕ್ನಿಷಿಯನ್ಗೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು. ಸೊ ವಿಜಯ್ ಸರ್, ಎಲ್ಲರೂ ಆಸೆ ಪಡ್ತಿದ್ದಾರೆ ನಿಮ್ಮ ಬಾಯಾರೆ ಒಂದೇ ಒಂದು ಡೈಲಾಗ್ ಅಂತ.
ಇಲ್ಲ, ಅದು ಯಾವಾಗ್ಲೂ ನನ್ನ ತುಂಬಾ ರಘುವಣ್ಣ ಹತ್ರ ಶೇರ್ ಮಾಡ್ಕೋತಾ ಇರ್ತೀನಿ. ಅಣ್ಣ ತುಂಬಾ ಕೆಣಕ್ತಾವ್ರಣ, ತುಂಬಾ ಕೆಣಕ್ತಾವ್ರಣ ಅಂತ. ಅಪ್ಪ ನೀನ್ ಸುಮ್ಮನೆ ಏನಂದ್ರೆ ಅದು ಅಂದ್ಬಿಡ್ತೀಯ, ಸರಿ ಇರಲ್ಲ ನೀನು, ನೀನ್ ಸರಿ ಇಲ್ಲ, ನೀನ್ ಏನಂದ್ರೆ ಇಲ್ಲ ಎದುರುಗಡೆ ಅಂದ್ಬಿಡ್ತೀಯ ಅನ್ನೋರು. ತುಂಬಾ ಹಿಂಗೆ ಕಾಟ ಕೊಡ್ತಾನೆ ಇದ್ರು. ಆ ಕಾಟ ಕೊಡ್ತಾ ಇದ್ದಕ್ಕೇನೆ ಅವ್ರಿಗೆ ಹೇಳಿದೆ, ನೀನು ಬಾ ಅಂದ್ರೆ ನಾನು ಬರ್ತೀನೋ ಇಲ್ವೋ, ಹೆಂಗ ಬತ್ತೀಯ ನೋಡೋಣ ಅಂದ್ರೆ ಮಾತ್ರ ನಿಮ್ಮಮ್ಮನಾಣೆಗೂ ಬಂದೇ ಬರ್ತೀನಿ.
Super sir. Vijay sir ಇಲ್ಲಿದ್ದಾರೆ. ಈಗ ಈ ಚಿತ್ರದ ಇಬ್ರು ಸಾರಥಿಗಳು, ನಿರ್ಮಾಪಕರು ಕಾರ್ತಿಕ್ ಅವರು ಹಾಗೂ ಯೋಗಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. Please join us on stage.
Yes, please ಬನ್ನಿ. ಈಗ ಕಾರ್ತಿಕ್ ಅದೇನೋ ಕೊಡ್ತೀನಿ ಅಂದ್ರು, ಬಂದ್ರೆ ಕಾರಲ್ಲಿ ಆಲ್ರೆಡಿ ಇರುತ್ತೆ ಅಂದ್ರು, ಏನೂ ಬಂದಿಲ್ಲ ಅಂದ್ರು.
KRG ಸಂಸ್ಥೆಯ ಓನರ್ಸ್, ನಿರ್ಮಾಪಕರು ಕಾರ್ತಿಕ್ ಗೌಡ ಸರ್ ಹಾಗೂ Yogi sir.
ಕಾಫ್ ಸಿರಪ್.
Hello hello,
Okay Yogi sir, 23ನೇ ತಾರೀಕು ಪೌಡರ್.
ನಾನು ಯೋಗಿ ತುಂಬಾ ಹಳೆ ಫ್ರೆಂಡ್ಸ್, ಹೋಗೋ ಬಾರೋ ಮತ್ತೆ dash dash and dash and dash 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 friends ನಾವಿಬ್ರು.
ಇದೆಲ್ಲ ಬೇಕಾ ಇಲ್ಲಿ?
ಓ
ಓಕೆ, ಎಲ್ರಿಗೂ ನಮಸ್ಕಾರ.
Is so class dash Diganth complete class.
ಇಲ್ಲ, ಆಕ್ಚುಲಿ ಇಲ್ಲ, ಇವತ್ತು ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಎಲ್ಲರಿಗಿಂತ ಕ್ಲಾಸ್ ಆಗಿ ಬಂದ್ರು ಇವರು. ಇಲ್ಲಿ ಬಂದ ತಕ್ಷಣ ಹೇಳಿದೆ, ಏನ್ ಗುರು ಇಂಗ್ಲೀಷ್ ಪಿಕ್ಚರ್ ಹತ್ರ ಬಂದ್ಬಿಟ್ಟಿದ್ಯಾ ಅಂತ. ಸೊ ಅಲ್ವಾ, ಆಕ್ಚುಲಿ this is class. ಸುಮ್ಮನೆ ಯಾವ್ದೋ ಒಂದು ಶರ್ಟ್ ಪ್ಯಾಂಟ್ ಹಾಕೊಂಡ್ ಬಂದಿದ್ದೀವಿ. ಎನಿವೇಸ್, ಎಲ್ಲರಿಗೂ thank you. ಈಗಾಗಲೇ ಎಲ್ಲ ಮಾತಾಡಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ thank you. And main thanks to ನಮ್ಮ ವಿಜಿ, ಆಮೇಲೆ ಮುರಳಿ, ಡ್ಯಾನಿಶ್ ಸೇಠ್ ಎಲ್ಲ ಬಂದಿದ್ದಾರೆ. ಒಂದೇ ಒಂದು ಫೋನ್ ಮಾಡಿದ್ದಕ್ಕೆ ಇಮಿಡಿಯೇಟ್ ಆಗಿ ಮಚ್ಚ ನಿಂತ ಮಚ್ಚ ಬರ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. So thank you so much. 23ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ ಥಿಯೇಟ್ರಲ್ಲಿ. ದಯವಿಟ್ಟು ಎಲ್ಲ ಬಂದ್ಬಿಟ್ಟು ಸಿನಿಮಾ ನೋಡಿ, ನಮ್ಮನ್ನ ಆಶೀರ್ವಾದ ಮಾಡಿ. Thank you so much.
Super.